ಏನಲ್ಲ ನೀನೇನಲ್ಲ, ಹೋಲಿಕೆ ಮಾಡಿದರೇನಿಲ್ಲ. ಏನಲ್ಲ ನೀನೇನಲ್ಲ, ಹೋಲಿಕೆ ಮಾಡಿದರೇನಿಲ್ಲ. ಬೃಹದಾಕಾರದ ಜಗದೊಳಗೆ ಲಕ್ಷೋಪಲಕ್ಷ ಭೂಮಿಗಳು ಸೇರಿದ ಗಾತ್ರವೇ ನಕ್ಷತ್ರ. ಸತ್ಯವು ಇದುವೇ ವೈಚಿತ್ರ್ಯ. 13 ಲಕ್ಷ ಭೂಮಿಗಳು ಸೇರಿದ ಗಾತ್ರವೇ ಸೂರ್ಯನದು. ಭೂಮಿಯ ಗಾತ್ರವೇ ಬಲು ಕ್ಲೀಶ, ಹೋಲಿಕೆ ಮಾಡಲು ಸೂರ್ಯನದು. ಭೂಮಿಯ ಮೇಲಿನ ಮನುಜನ ಗಾತ್ರವು ಹೋಲಿಕೆ ಮಾಡೋದೆ ಅತಿ ವಿರಳ. ಕೆಲವೇ ವರುಷದ ನಮ್ಮಯ ಬದುಕಿದು, ಉಳಿವುದು ಸ್ಮೃತಿಯಲಿ ಕೆಲ ವರುಷ. ಹೆಸರೇ ಅಳಿವುದು ಕಾಲದ ನಂತರ. ಅರ್ಥವ ಮಾಡಿಕೊ ಇದನ್ನೆಲ್ಲ, ಅರ್ಥವ ಮಾಡಿಕೊ ಇದನ್ನೆಲ್ಲ. ಏನಲ್ಲ ನೀನೇನಲ್ಲ, ಹೋಲಿಕೆ ಮಾಡಿದರೇನಿಲ್ಲ, ಹೋಲಿಕೆ ಮಾಡಿದರೇನಿಲ್ಲ, ಹೋಲಿಕೆ ಮಾಡಿದರೇನಿಲ್ಲ.